ಅಷ್ಟೇ ಇವೆ ಮತ್ತು ಅವುಗಳಿಂದ ಹಾನಿಕರಗಳು ಅಷ್ಟೇ ಇವೆ. ಈ ನಾನು ಈ ಸಂವಾದದ ಮೂಲಕ ನಿಮಗೆ ಏನು ತಿಳಿಸಲು ಬಯಸುತ್ತೇನೆ ಎಂದರೆ, ಇದರ ಸಂವಾದದ ಮೂಲಕ ಇದರ ಉಪಯೋಗಗಳು ಮತ್ತು ಹಾನಿಕಾರವನ್ನು ತಿಳಿಸುತ್ತೇನೆ ಮತ್ತು ಹಾನಿಕಾರಗಳನ್ನು ಹೇಗೆ ನಾವು ತಡೆಗಟ್ಟಬಹುದು ಎಂಬುದನ್ನು ಇದರ ಮೂಲಕ ನಿಮಗೆ ತಿಳಿಸುತ್ತೇನೆ. ಬರುತ್ತವೆ ಎಂಬುದು ನಮಗೇನು ಕನಸು ಬಿದ್ದಿರುವುದಿಲ್ಲ. ಆದ್ದರಿಂದ ನಾವು ಮುಂದೆ ಹೋಗುತ್ತಿರುವಾಗ ಬೆಟ್ಟ ಗುಡ್ಡಗಳು ಬೇಕಾದರೂ ಬಿದ್ದು ಹೋಗಬಹುದು ಮತ್ತು ಟ್ರಾಫಿಕ್ ಕೂಡ ಬಹಳ ಕಠಿಣವಾಗಿ ಟ್ರಾಫಿಕ್ ಕೂಡ ಇರಬಹುದು. ಇದರಿಂದಾಗಿ ನಾವು ಈ ಜಿ ಪಿ ಎಸ್ ಮೂಲಕ, Artificial intelligence ಮೂಲಕ ಹೋಗುತ್ತಿದ್ದರೆ ಗುಡ್ಡ ಬೆಟ್ಟಗಳು ಮುಂದೆ ಬೀಳುತ್ತವೆ ಎಂಬುದನ್ನು ಇವು ನಿಖರವಾಗಿ ಹೇಳಿ ನಮ್ಮ ರೂಟನ್ನು ಡೈವರ್ಟ್ ಮಾಡುತ್ತವೆ. ಇದರಿಂದಾಗಿ ನಾವು ನಮ್ಮ ಪ್ರಾಣವನ್ನು ಕೂಡ ಉಳಿಸಿಕೊಳ್ಳಬಹುದು ಮತ್ತು ಟ್ರಾಫಿಕ್ ಅನ್ನು ಟ್ರಾಫಿಕ್ನಲ್ಲಿ ಸಿಲುಕಿಕೊಳ್ಳುವುದನ್ನು ತಪ್ಪಿಸಿಕೊಳ್ಳಬಹುದು. ಇದರಿಂದಾಗಿ ನಾವು ನಮ್ಮ ಪ್ರಾಣವನ್ನು ಉಳಿಸಿಕೊಳ್ಳುವುದಾಗುತ್ತದೆ. ಮತ್ತು ಇನ್ನು Artificial intelligence ನಲ್ಲಿ ರೋಬೋಟ್ಗಳನ್ನು ನೋಡಿದಾಗ, ರೋಬೋಟ್ಗಳು ರೋಬೋಟ್ಗಳನ್ನು ನಾವು Artificial intelligence ನಿಂದ ತಯಾರು ಮಾಡುತ್ತೇವೆ. ಇದನ್ನು ಮೊದಲು ನಾವು ಪರಿಕಲ್ಪನೆಯಲ್ಲಿ ಇಟ್ಟುಕೊಳ್ಳಬೇಕು. ಈ Artificial intelligence ನಲ್ಲಿ ರೋಬೋಟ್ಗಳನ್ನು ನೋಡಿದರೆ, ರೋಬೋಟ್ಗಳು ನಮಗೆ ಬಹಳ ಸಹಾಯವನ್ನು ಮಾಡುತ್ತವೆ. ನಾವು ಏನಾದರೂ ಅದಕ್ಕೆ ಒಂದು ಕೆಲಸವನ್ನು ನೀಡಿದರೆ ಆ ಕೆಲಸವನ್ನು ಬಹಳ ಅಚ್ಚುಕಟ್ಟಾಗಿ ನಮಗೆ ಮಾಡಿಕೊಡುತ್ತವೆ ಮತ್ತು ಕಡಿಮೆ ಸಮಯದಲ್ಲಿ ಅವುಗಳು ಅದನ್ನು ಮಾಡುತ್ತವೆ. ಮತ್ತು ಇದರಿಂದಾಗಿ ನಮಗೆ ಸಮಯವೂ ಕೂಡ ಉಳಿಯುತ್ತದೆ ಮತ್ತು ಹಣವೂ ಕೂಡ ಉಳಿಯುತ್ತದೆ. ಇದು ಒಂದು ಸಾವಿರ ಮನುಷ್ಯರು ಮಾಡುವಂತ ಕೆಲಸವನ್ನು ಮಹಾ ಒಂದೇ ರೋಬೋಟ್ ಮಾಡುತ್ತದೆ. ಇದರಿಂದಾಗಿ ನಾವು ನಮ್ಮ ಸಮಯವನ್ನು ಉಳಿಸಿಕೊಳ್ಳಬಹುದು. ಈ ರೋಬೋಟ್ ಅನ್ನು ನಾವು ಕೃಷಿಯಿಂದ ಹಿಡಿದು ವಿಜ್ಞಾನದವರೆಗೆ ಕೂಡ ಬಳಸುತ್ತೇವೆ. ಇನ್ನು ನಾವು ರೋಬೋಟ್ ಅನ್ನು, ಅಂದ್ರೆ Artificial intelligence ಅನ್ನು ಒಂದು ವಿಜ್ಞಾನ ವೈಜ್ಞಾನಿಕ ಕ್ಷೇತ್ರದಲ್ಲಿ ನೋಡಿದರೆ, ನಾವು ವೈದ್ಯರ ಕೆಲಸಗಳೆಂದರೆ ನಮ್ಮ ಒಂದು ಚಿಕಿತ್ಸೆಯನ್ನು ನೀಡುವುದು ಮತ್ತು ಆ ಚಿಕಿತ್ಸೆಗೆ ಕಾರಣ ಏನೆಂಬುದು ತಿಳಿಸುವುದು ಮತ್ತು ಅವುಗಳಿಗೆ ಮಾತ್ರೆಗಳನ್ನು ನೀಡುವುದು ಮತ್ತು ಶಸ್ತ್ರಚಿಕಿತ್ಸೆಯನ್ನು ಮಾಡುವುದು ವೈದ್ಯರ ಕೆಲಸವಾಗಿದೆ. ಇಂಥ ವೈದ್ಯರ ಕೆಲಸವನ್ನು ಈ ರೋಬೋಟ್ಗಳು ಮಾಡುತ್ತವೆ. ರೋಬೋಟ್ಗಳೆಂದರೆ Artificial intelligence. Artificial ಇಂಟೆಲಿಜೆಂಟ್ಗಳು ನಮಗೆ ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡುವಲ್ಲಿ ಮುಂದಾಗಿವೆ. ಇವುಗಳು ನಮಗೆ ಒಂದು ಪ್ರಾಣಹಾನಿಯನ್ನು ಕೂಡ ಮಾಡುವುದಿಲ್ಲ. ಏನಾದರೂ ವೈದ್ಯರು ಮಾಡುವಾಗ ನಮಗೆ ಏನಾದರೂ ಸ್ವಲ್ಪ ಮಿಸ್ಟೇಕ್ ಆಗಿ ಪ್ರಾಣಹಾನಿ ಕೂಡ ಆಗುವ ಸಂಭವನೀಯತೆಗಳು ಬಂದರೂ ಈ ರೋಬೋಟ್, ಅಂದ್ರೆ Artificial intelligence, ನಮಗೆ ಬಹಳ ಕಡಿಮೆ ಸಮಯದಲ್ಲಿ ನಮಗೆ ನಮಗೆ ಯಾವ ನಾವು ಅವುಗಳೇ ನಮಗೆ ಇದು ರೋಗವಿದೆ, ನಮಗೆ ಮಾತ್ರೆಯನ್ನು ಕೊಡಿ ಎಂದು ಹೇಳುವುದು ಬೇಕಾಗೇ ಇಲ್ಲ. ನಮ್ಮ ಹಾವಭಾವವನ್ನು ನೋಡಿಕೊಂಡು ಅವುಗಳು ನಮಗೆ ಇದೇ ರೋಗವಿದೆ, ಇದೇ ಒಂದು ಟ್ಯಾಬ್ಲೆಟ್ ಅನ್ನು ಕೊಡಬೇಕು, ಅಂದರೆ ಈ ರೋಗವು ಪರಿಗಣಿಸುತ್ತದೆ, ಒಂದು ರೋಗವು ನಿಂತು ಹೋಗುತ್ತದೆ ಎಂದು ಈ ರೋಬೋಟ್, ಅಂದ್ರೆ Artificial intelligence ಗಳು ನಮಗೆ ಹೇಳುತ್ತವೆ. ಮತ್ತು ಮುಂದೆ ಬರುವ ರೋಗಗಳಿಗೆ ಮತ್ತು ರೋಗಗಳನ್ನು ನಮಗೆ ತಿಳಿಸಿ ಅವುಗಳಿಗೆ ಮುನ್ಸೂಚನೆಯನ್ನು ನೀಡಿ ನಮಗೆ ಮಾತ್ರೆಗಳನ್ನು ಕೊಡುತ್ತವೆ. ಮತ್ತು ಇನ್ನು ನಾವು Artificial intelligence ಅನ್ನು ಸ್ಪೇಸ್ ಸ್ಪೇಷಲ್ಲಿ ನೋಡಿದಾಗ ಮತ್ತೆ ಇವುಗಳನ್ನು ಬಾಹ್ಯಾಕಾಶದಲ್ಲಿ ನೋಡಿದಾಗ.
ನೋಡಿದಾಗ ಈ ಬಾಹ್ಯಾಕಾಶದಲ್ಲಿ ನೋಡಿದಾಗ ಇವುಗಳು ನಮ್ಮ ಸೆಟಲೈಟ್ಗಳು ಇರ್ತವೆ. ಅದರಲ್ಲಿ ಈ ಸೆಟಲೈಟ್ಗಳ ಮೂಲಕ ನಮ್ಮ ಭೂಮಿಯಲ್ಲಿ ಆಗುವ ಎಲ್ಲ ಬದಲ ಬದಲಾವಣೆಗಳನ್ನು ತಿಳಿಸುತ್ತವೆ. ನಾವು ಯಾವ ಭೂಮಿಯಲ್ಲಿ ಎಲ್ಲಿದ್ದೇವೆ ಅಂತ ಕೂಡ ಈ ಸೆಟಲೈಟ್ಗಳು ತಿಳಿಸುತ್ತವೆ. ಮತ್ತು ಇದರಿಂದಾಗಿ ನಾವು ನಮ್ಮ ಭೂಮಿಯ ವಾತಾವರಣವನ್ನು ಕೂಡ ಕಂಡು ಹಿಡಿಯಬಹುದು. ವಾತಾವರಣದಲ್ಲಿ ಈ ನಿರ್ದಿಷ್ಟವಾಗಿ ಇವು ಹಿಂದಿನ ತಂತ್ರಜ್ಞಾನ ತಂತ್ರ ತಂತ್ರಜ್ಞಾನರು ವಿಜ್ಞಾನಿಗಳು ಏನಾದರೂ ಹೇಳಿದ ಮಾತುಗಳು ಸುಳ್ಳಾಗಿರಬಹುದು, ಒಂದೊಂದಾದರೂ ಸತ್ಯವೂ ಕೂಡ ಆಗಿರಬಹುದು. ಆದರೆ ಈ Artificial intelligence ಒಂದು ಸತಿ ಹೇಳಿದರೆ ಅದು ನಿರ್ದಿಷ್ಟವಾಗಿ ಅದು ಒಂದು ಸತ್ಯವೇ ಆಗಬೇಕಾಗಿದೆ. ಮತ್ತು ಇವು ನೂರು ವರ್ಷಗಳ ಮುಂದಿನ ಭವಿಷ್ಯವನ್ನು ಕೂಡ ಹೇಳುವಂತ ಒಂದು ತಂತ್ರಜ್ಞಾನವನ್ನು ಹೊಂದಿವೆ. ಮತ್ತು ನಮ್ಮ ಊರಿನಲ್ಲಿ ಏನಾದರೂ ನಮ್ಮ ಜಿಲ್ಲೆಯಲ್ಲೇ ಆಗಲಿ ಈಗ ಯಾವಾಗ ಮಳೆಯಾಗುತ್ತದೆ ಎಂಬುದು ಸೆಕೆಂಡ್ಗಳ ಫರಕಾಗದೆ ಇವುಗಳು ನಿರ್ದಿಷ್ಟವಾಗಿ ಕೂಡ ಹೇಳುತ್ತವೆ. ಇದರಿಂದಾಗಿ ನಾವು ನಮ್ಮ ಏನಾದರೂ ಮಳೆ ಬರುವ ಸಂಭವದಲ್ಲಿ ಮತ್ತು ಗುಡುಗು ಮಿಂಚುಗಳು ಬೀಳುವ ಸಂಭವನೀಯತೆಗಳನ್ನು ಹೇಳುತ್ತವೆ. ಮಿಂಚು ಬಿದ್ದಾಗ ನಾವು ಎಷ್ಟೋ ಹಾನಿಕರಗಳನ್ನು ಕಂಡುಕೊಳ್ಳುತ್ತೇವೆ, ಅದರಿಂದ ನಾವು ತಪ್ಪಿಸಿಕೊಳ್ಳಬಹುದಾಗಿದೆ. ಇನ್ನು ಇದರ ಅನಾನುಕೂಲಗಳು, ಹೈ ಪ್ರೊಡಕ್ಷನ್ ಕಾಸ್ಟ್ ಅನ್ನು ನೋಡಿದರೆ ಇವುಗಳಿಗೆ ಈ Artificial intelligence ಅನ್ನು ರಚನೆ ಮಾಡಬೇಕಾದರೆ ಬಹಳ ಹಣ ಬೇಕಾಗುತ್ತದೆ. ಇದರಿಂದಾಗಿ ಇವುಗಳನ್ನು ಎಲ್ಲ ಬಡವರು ಕೂಡ ನಿರ್ಮಿಸಲು ಸಾಧ್ಯವಾಗುವುದಿಲ್ಲ. ಇವುಗಳನ್ನು ಆರ್ಥಿಕ ಸ್ಥಿತಿಯನ್ನು ಹೊಂದಿರುವವರು ಹೊಂದಿದ್ದವರು ಮಾತ್ರ ಇವುಗಳನ್ನು ನಿರ್ಮಿಸಬಹುದು ಮತ್ತು ಇವುಗಳು ಬಡವರಿಗೆ ದಕ್ಕು ಬಡವರಿಗೆ ಸಿಗುವುದಿಲ್ಲ ಎಂಬುದು ಈ ಒಂದು ಅನಾನುಕೂಲವಾಗಿದೆ. ರಿಸ್ಕ್ ಆಫ್ ಅನ್ ಅನ್ಎಂಪ್ಲಾಯ್ಮೆಂಟ್, ಇವುಗಳಿಂದಾಗಿ ನಾವು ನಮ್ಮ ಇವುಗಳು ಬಹಳ ರಿಸ್ಕ್ ಆಗಿರುತ್ತೆ. ಅನ್ಎಂಪ್ಲಾಯ್ಮೆಂಟ್ ಅಂದರೆ ಇದರಿಂದಾಗಿ ನಾವು ನಮ್ಮ ಮತ್ತು ಎನ್ಕರೇಜಿಂಗ್ ಹ್ಯೂಮನ್ಸ್ ಲೇಸಿನೆಸ್ ಮತ್ತಂದರೆ ಇವುಗಳಿಂದ ನಾವು ಸೋಮಾರಿತನವನ್ನು ಬಹಳ ನೋಡುತ್ತೇವೆ. ಯಾವುದೇ ಒಂದು ಸೋಮಾರಿತನ ಎಂದರೆ ನಾವು ಎಲ್ಲವನ್ನು ನಮ್ಮ ಬುದ್ಧಿಯನ್ನೇ ಏನು ಮಾಡ್ತೀವಿ ಏನು ಮಾಡುತ್ತೇವೆ ಎಂದರೆ Artificial intelligence ಗೆ ಒಪ್ಪಿಸಿ ಬಿಡ್ತೇವೆ. ಆದ್ದರಿಂದ ನಾವು ಯಾವುದೇ ಒಂದು ಒಂದು ಕ ಒಂದರ ಬಗ್ಗೆ ಯೋಲೆ ಆಲೋಚನೆ ಮಾಡಬೇಕಾದರೆ, ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾದರೆ ನಮಗೆ ಯೋಚನೆನೇ ಬೇಡ. ಏನು Artificial intelligence Artificial intelligence ಅಂತ ಅವುಗಳ ಅವುಗಳ ಕೈಯಲ್ಲಿ ನಮ್ಮ ಬುದ್ಧಿಯನ್ನು ಒಪ್ಪಿಸಿ ನಾವು ಏನು ನಾವು ಯೋಚನೆನೇ ಮಾಡದೆ ಬಹಳ ಒಂದು ಯೋಚನೆ ಮಾಡದೆ Artificial intelligence ಇಂದ ತಿಳ್ಕೊ ತಿಳಿದುಕೊಳ್ಳುವುದರಿಂದ ನಮ್ಮ ಬುದ್ಧಿಶಕ್ತಿಯು ಕೂಡ ಏನಾಗಬಹುದು, ತುಕ್ಕು ಹಿಡಿಯಬಹುದಾಗುತ್ತದೆ. ಇದರಿಂದಾಗಿ ನಾವು ಒಂದು ವರ್ಷ ನಾವು ದಿನಾಲೂ ಒಂದು ಕತ್ತಿಯನ್ನು ಯೂಸ್ ಮಾಡ್ತಿರ್ತೇವೆ, ಮತ್ತೊಂದು ಹತ್ತು ವರ್ಷದ ಕತ್ತಿಗೆ ಹೋಲಿಸಿದರೆ ಹೆಂಗಾಗುತ್ತದೆ ನೋಡಿ. ಅದೇ ರೀತಿಯಾಗಿ ನಮ್ಮ ಬುದ್ಧಿಯು ಕೂಡ ತುಕ್ಕು ಹಿಡಿಯಬೇಕಾಗುತ್ತದೆ. ಇವುಗಳಿಗೆ ಭಾವನೆ ಇಲ್ಲ. ಇವುಗಳು ನಮ್ಮ ಜೊತೆ ನಾವು ಈಗ ವಿದ್ಯಾರ್ಥಿಗಳಿಗೆ ಒಂದು ಇವು ಎಲ್ಲವನ್ನು ಮಾಡಬಲ್ಲವು, ಆದರೆ ಇವುಗಳಿಗೆ ಭಾವನೆ ಇಲ್ಲ. ನಾವು ಈಗ ಒಂದು ವಿದ್ಯಾರ್ಥಿಗಳಲ್ಲೇ ತಗೊಂಡಾಗ ನಾವು ವಿದ್ಯಾರ್ಥಿಗಳೇ ಪಾಠವನ್ನು ಮಾಡುವಂತ ಅವುಗಳಿಗೆ ನಿಂದಿರ್ಸ್ಬಿಟ್ರೆ ಅವುಗಳು ನಾವೇನ್ ಸೆಟ್ ಮಾಡಿರ್ತೇವೆ ಅಷ್ಟು ಅವುಗಳನ್ನೆಲ್ಲ ಅಚ್ಚುಕಟ್ಟಾಗಿ ಹೇಳಿ ತಪ್ಪನ್ನು ಹೇಳದೆ ಎಲ್ಲವನ್ನು ಮಾಡಬಹುದು. ಆದರೆ ಈ ವಿದ್ಯಾರ್ಥಿಗಳು ಪಾಠ ಕೇಳುವವರಿಗೆ ಏನಾಗ್ಬಿಡುತ್ತೆ, ಅವರ ಕಥೆಯೇ ಮುಗಿಯಿತು. ಭಾವನೆಗಳಿಂದ ಹೇಳಿದರೆ ವಿದ್ಯಾರ್ಥಿಗಳು ಬೇಗನೆ ತಿಳಿದುಕೊಳ್ಳುತ್ತೇವೆ. ಆದರೆ ಇವು ಭಾವನೆ ಇಲ್ಲ, ಏನು ರಿಯಾಕ್ಷನ್ ಇಲ್ಲ, ಬರೇ ಹೇಳುವುದು. ಬಹಳ ಕಠಿಣವಾದ ಶಿಕ್ಷಣವನ್ನು ನೀಡಿದರೆ ವಿದ್ಯಾರ್ಥಿಗಳು ಶಾಲೆಯನ್ನು ಬಿಟ್ಟು ಬಿಡುವಂತಹ ಸಂಭವಗಳು ಬರುತ್ತವೆ. ಇವುಗಳು ತಕ್ಷಣವೇ ಒಂದು ತಕ್ಷಣವೇ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಲು ಆಗುವುದಿಲ್ಲ. ಇವು ತಕ್ಷಣ ಒಂದು ತೀರ್ಮಾನ, ನಾವು ವಿದ್ಯಾರ್ಥಿಗಳು ಏನಾದರೂ ಪ್ರಶ್ನೆಯನ್ನು ಕೇಳಿದಾಗ ಇವು ತಕ್ಷಣವೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾರದೆ ಇವುಗಳು ಬಹಳ ಅನಾನುಕೂಲವನ್ನು ಉಂಟು ಮಾಡುತ್ತವೆ. ಏನೇ ಆಗಲಿ, ನಾವು ಉಪಸಂಹಾರ, ನಾವು ಕೃತಕ ಬುದ್ಧಿಮತ್ತೆ ನಮಗೆ ನವೀನ ತಂತ್ರಜ್ಞಾನ, ಆವಿಷ್ಕಾರಗಳು ಮತ್ತು ಐ ಅನ್ವಯಿಕೆಗಳನ್ನು ತಲುಪಿಸುವ ಅಸಾಧಾರಣ ಸಾಮರ್ಥ್ಯವನ್ನು ನೀಡಿದೆ. ಇದು ನಮಗೆ ಏನೇ ಆಗಲಿ, ನಾವು ನಾವು ಹೇಗೆ ಆರ್ಟಿಫಿಷಿಯಲ್ ಇಂಟೆಲಿಜೆಂಟನ್ನು ಬಳಸಿಕೊಳ್ಳುತ್ತೇವೆ ನೋಡಿ, ಹಾಗೆಯೇ ಅದು ನಮಗೆ ಒಂದು ಉಪಕಾರಿಯೂ ಆಗುತ್ತದೆ ಮತ್ತು ಅನಾನುಕೂಲಗಳನ್ನು ತರುತ್ತದೆ. ನಾವು ಅವುಗಳನ್ನು ಒಂದು ರೀತಿ ಮಿತಿಯಲ್ಲಿ ಅಲ್ಲಿ ಮಾಡುತ್ತೇವೆ. ನಾವು ಇದರಿಂದ ಆರ್ಟಿಫಿಷಿಯಲ್ ಅನ್ನ ಅನಾನುಕೂಲಗಳನ್ನು ಹೇಗೆ ತಡೆಗಟ್ಟಬಹುದೆಂದರೆ, ನಾವುಗಳನ್ನು ಯಾವುದೇ ಒಂದು ಹೈಯರ್ ಒಂದು ಎಜುಕೇಶನ್ ಪಡೆಯಲು ಇವುಗಳನ್ನು ನಾವು ಬಳಸಬೇಕು ಮತ್ತು ಯಾವಾಗ ಬೇಕಾದರೂ ಎಲ್ಲ ಕೆಲಸವನ್ನು ಆರ್ಟಿಫಿಷಿಯಲ್ಗೆ ಒಪ್ಪಿಸಬಾರದು ಮತ್ತು ಸಣ್ಣ ಸಣ್ಣ ಚಿಕ್ಕ ವಿಷಯಗಳಿಗೆ ಆರ್ಟಿಫಿಷಿಯಲನ್ನು ಅವಲಂಬಿಸಬಾರದು. ಇದರಿಂದಾಗಿ ಇವುಗಳ ಒಂದು ಅನಾನುಕೂ ಅನಾನುಕೂಲಗಳನ್ನು ತಪ್ಪಿಸಬಹುದು. ಏನೇ ನಾವು ಅನ ಇದರ ಒಂದು ಒಂದು ವಿಷಯವನ್ನು ತೆಗೆದುಕೊಂಡರೆ ಅದರ ಹಿಂದೆ ಅನುಕೂಲಗಳು ಇರುತ್ತವೆ, ಅನಾನುಕೂಲಗಳು ಇರುತ್ತವೆ. ಹಾಗೆಯೇ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ನ ಹಿಂದೆ ಆ ಅನುಕೂಲಗಳು ಮತ್ತು ಅನಾನುಕೂ ಅನಾನು.